ಹೇಳ್ತಾ ಇದ್ರು. ಇದು ನಾವು ಬಹಳ ಮೋಹನ್ ಪಿ ನಾವೆಲ್ಲ ಹೋದಲ್ಲಿ ಕೆಲವು ಕಡೆ ಭಾಷಣ ಮಾಡಿ ಹೇಳಿ ಹೇಳಿ ಸಾಕಾಯ್ತು. ನನಗೆ ಈಗ ಗೊತ್ತಾಗಿದೆ, ಓಟ್ ಬರುವಾಗ go back go back go back ಅಂತಾರಲ್ಲ, ಎಷ್ಟು ಒಳ್ಳೆ ಸಂಪಾದನೆ ಮಾಡಿ ಇಟ್ಟಿದ್ದಾರೆ. ಬಿಜೆಪಿಯವರೇ ಹೇಳೋದು, ನಾವಲ್ಲ. Go back Shobha, go back Nalini. ಅಯ್ಯೋ ಬಹಳ ಖುಷಿ ಆಯ್ತ್ರಿ. ಈಗ ಗೊತ್ತಾಯ್ತು ನಂಬರ್ 1 ಯಾರು ಪಾರ್ಲಿಮೆಂಟ್ ಮೆಂಬರು, ನಂಬರ್ 2 ಯಾರು ಪಾರ್ಲಿಮೆಂಟ್ ಮೆಂಬರು. ಎಷ್ಟು ಒಳ್ಳೆ ಸಂಪಾದನೆ. ನಾವು ಹೇಳುದಲ್ಲ, ಅವರ ಕಾರ್ಯಕರ್ತರೇ ಒಳ್ಳೆ ಕೆಲಸ ಮಾಡಿದವರು ಗೋ ಬ್ಯಾಕ್ ಅಂತಾರ. ನಮ್ಮ ಪಕ್ಷದ ಕಾರ್ಯಕರ್ತರು ಮಾಡಿದ್ರೆ ನಾವು ರಾಜಕೀಯಕ್ಕೆ ಮಾಡಿದ್ದೇವೆ ಅಲ್ವ? ಇದು ಅವರ ಕಾರ್ಯಕರ್ತರೇ ಹೇಳುದು. ಪ್ರತಿಭಟನೆಗಳು ಮಾಡೋದು, ಇನ್ನು ಎಂಥದ್ದು ಬರೆಯುವುದು ಅಕ್ಷರ, ಇದು ಪೋಸ್ಟ್ ಕಾರ್ಡ್ ಚಳವಳಿ ಮಾಡೋದು, ಇಲ್ಲಿ ನಿಂತರೆ ನಾನು ವಿರೋಧ ನಿಲ್ತೇನೆ ಅಂತ ಹೇಳೋದು ಅವರ ಒಳಗಿನ. ಛ, ಎಂತೂ ಒಳ್ಳೆಯ ಹೆಸರು ಸಂಪಾದನೆ ಮಾಡಿದ್ದಾರೆ ನಮ್ಮ ಪಾರ್ಲಿಮೆಂಟ್ ಮೆಂಬರ್ಗಳು. ನಾವೆಣಿಸಿದ್ದು ನಾವೇ ಹೇಳುವುದು ಅಂತ ನೋಡುವಾಗ ಬಿಜೆಪಿ ಅವರ ಉತ್ಸಾಹ ನೋಡಿದ್ರೆ I must compliment that workers. ನಿಮಗೆ ರಾಜ್ಯದ ಬಗ್ಗೆ ಬಿಜೆಪಿ ಕೆಲವು ಕಾರ್ಯಕರ್ತರಿಗಾದರೂ ರಾಜ್ಯದ ಬಗ್ಗೆ ಸ್ವಲ್ಪ ಆದರೂ ಕಳಕಳಿ ಇದೆ ಅಲ್ಲ, ನಿಮ್ಮ ಕಳಕಳಿಯನ್ನು ಮೆಚ್ಚಿದೆ. ನನಗೆ ಸಿಕ್ಕಿದ್ರೆ ಅವರಿಗೆ ಕಾಂಪ್ಲಿಮೆಂಟ್ ಹೇಳ್ತೇನೆ, ಕಂಗ್ರ್ಯಾಚುಲೇಷನ್ ಹೇಳ್ತೇನೆ ನಾನು.
ಕಾಂಗ್ರೆಸ್ನವರಿಗೆ ಇಲ್ಲ ಅಲ್ಲ,
ಬಹಳ ಖುಷಿ. ಕಾರಣ ನಾವು ವಿರೋಧ ಮಾಡ್ತೇನೆ ಬಂದದ್ದು, ಇವರು ಏನು ಮಾಡಲಿಲ್ಲ, ಝೀರೋ ಅಂತ, ಇವರ ಅಭಿವೃದ್ಧಿ ಝೀರೋ ಅಂತ ನಾವು ಹೇಳಿದ್ರೆ ನೀವು ಕೇಳಲಿಲ್ಲ, ನೀವು ಬರೀಲಿಲ್ಲ. ಈಗಾದ್ರೂ ಬರೀರಿ, ಗೋ ಬ್ಯಾಕ್ ಗೋ ಬ್ಯಾಕ್ ಅಂತಾರಲ್ಲ,
ನೀವು ಇಲ್ಲಿ ಹೇಳಿದ್ರಲ್ಲ,
ಈಗ ಬರೀರಿ ಗೋ ಬ್ಯಾಕ್ ಗೋ ಬ್ಯಾಕ್. ಅಕ್ಷರ ಚಳವಳಿ, ಅವರು ನಿಂತಿರೋ ವಿರುದ್ಧ ಇವ್ರಿಗೆ ಕೊಡ್ಲೇಬಾರದು.
ನಮ್ಮ ಇಲ್ಲ, ನಮ್ಮ ದುರಂತ ನೋಡಿ, ಅವರು ವಿರೋಧ ಮಾಡಿದ್ದನ್ನೇ ಬರಿಬೇಕಾ, ನೀವು ಮಾಡಿದ್ದು ಬರೆಯುವಂಥದ್ದು ಸಿಗ್ತಾ ಇಲ್ಲ.
ಸಿಕ್ತ ಮುಂದೆ ಸಿಗ್ತದ್ರಿ. ನಾವು ಒಳ್ಳೆ ಅಂಥದ್ದು ಬರೋದಿಲ್ಲ. ಎನಿ ಜನಾರ್ದನ್ ಪೂಜಾರಿ ಅವರು ಇದ್ರಿ ಎಷ್ಟು ವರ್ಷ ಪಾರ್ಲಿಮೆಂಟ್ ಮೆಂಬರ್ ಆಗಿ, ಕೆ ಕೆ ಶೆಟ್ಟರು ಇದ್ರಿ,
ಬ್ಯಾಕ್ ಮಾಡಿಲ್ಲ.
ಯಾರು ಒಬ್ಬರಾದರು ಈ ರೀತಿ ಕಾರ್ಯಕರ್ತರ ಒಳಗಡೆ ನೀವು ಬರೋದೇ ಬೇಡ ನಡೀರಿ ಅಂತ ಕಾರ್ಯಕರ್ತರು ಹೇಳೋದು ನಾನು ಕೇಳಲಿಲ್ಲ. ಟಿಕೆಟ್ ಕೊಡದೇ ಇರ್ಬೋದು, ಸೋತಿರ್ಬೋದು, ಪ್ರಜಾಪ್ರಭುತ್ವದಲ್ಲಿ ಇರಲೇಬೇಕದು, ಗೆಲು ಸೋಲಿದ್ದಾರೆ. ಆದ್ರೆ ಬಿಜೆಪಿ ಕಾರ್ಯಕರ್ತರೇ ನಿಂತುಕೊಂಡು go back Somanna, go back Shobha Karandlaje, go back Nalin Kumar Kateel, go back Ananth Kumar Hegde, ಏನ್ರಿ ಸ್ಲೋಗನ್ಗಳು? ನಂಬರ್ 1 ನಂಬರ್ 2 ಅಂತ ಎಲ್ಲ ಬಂತಲ್ಲ ಪಾರ್ಲಿಮೆಂಟ್ ಮೆಂಬರ್ಗಳು. ಎಲ್ಲಿಂದ ನಂಬರ್ 1? ಲಾಸ್ಟಿಂದ ಫಸ್ಟು ಅಥವಾ ಫಸ್ಟಿಂದ ಲಾಸ್ಟ್ ಗೊತ್ತಾಗಿಲ್ಲ.
1 ಲಕ್ಷ ಕೋಟಿ ತಂದಿದ್ದಾರೆ.
ಹೌದು, ಎಲ್ಲಿ ಉಂಟು ಅದು?
ನೀವು ಕೇಳಿದ್ರ?
ಅಲ್ಲ, ಅದು ಅವ್ರು ಹೇಳ್ತಾರೆ, ಆದ್ರೆ ನೀವು ಅದನ್ನ
ಅದು ನೀವು ಕೇಳಿದ್ರ?
ಅಲ್ಲ, ಅವರ ಕಾರ್ಯಕರ್ತರು
ಅಲ್ಲಲ್ಲ, ನಾನು ಹೇಳುದು ಅವರು 1 ಲಕ್ಷ ಕೋಟಿ ತಂದಿದ್ದಾರೆ ಅಂತ ಹೇಳುವ ಅದನ್ನ ಕೌಂಟರ್ ಮಾಡುವಷ್ಟು ಶಕ್ತಿ ಕಾಂಗ್ರೆಸ್ಗೆ ಇಲ್ಲಲ್ಲ.
ಅಲ್ಲ, ಕಾಂಗ್ರೆಸ್ ಈ ನಾವು ಮಾಡುವುದಿಲ್ಲ, ಬಿಜೆಪಿ ಅವರೇ ಮಾಡ್ತಾ ಇದ್ದಾರೆ.
ಬಿಜೆಪಿ
ಮಾಡ್ತಾರೆ.
ಅವರೇ ಮಾಡಿದ. ಸಿ, ನಿಮ್ಗೆ ಬೆಸ್ಟ್ ಎವಿಡೆನ್ಸ್ ಯಾರು ಬೇಕು?
ನೀವು ಕೂತಲ್ಲಿಗೆ
Who is the best evidence? Primary evidence, circumstantial evidence? They are the primary evidence.
ಹಾಗಾದ್ರೆ ನೀವು ಮೌನವಾಗಿರ್ತೀರಿ.
ನೀವು ಸೈಲೆಂಟ್ ಆಗಿ ಅದು
ನಾವು ಅದನ್ನು ಹೇಳ್ತಾ ಇದ್ದೇವೆ. 25 ವರ್ಷದಿಂದ ನಾವು ಅದನ್ನೇ ಹೇಳಿದ್ದು.
ಹಾಗಾದ್ರೆ ಮೀಡಿಯಾಕ್ಕೆ ಅಲ್ಲ, ಮೀಡಿಯಾಕ್ಕೆ ರೆಸ್ಪಾನ್ಸಿಬಿಲಿಟಿ.
25 ಅಲ್ಲ, 25 ವರ್ಷ.
ರೆಸ್ಪಾನ್ಸಿಬಿಲಿಟಿ ಉಂಟಾ?
ನಾವು ಬಿಜೆಪಿ ಎಂಪಿಗಳ ಬಗ್ಗೆ ಇದನ್ನೇ ಹೇಳ್ತಾ ಇದ್ದದ್ದು. ಈಗ ನಾವು ಹೇಳೋದಕ್ಕಿಂತ ಜಾಸ್ತಿ ಅವರ ಕಾರ್ಯಕರ್ತರೇ ಗೋ ಬ್ಯಾಕ್ ಅಂತ ಹೇಳೋದು. ನನಗೆ, ನಮ್ಮೆಲ್ಲರಿಗೂ ಕಾಂಗ್ರೆಸ್ ಸ್ವಲ್ಪ ಆದರೂ ಸಮಾಧಾನ ಆಗಿದೆ. ನಿಮ್ಗೆ ಗೊತ್ತಾಯ್ತಲ್ಲ ಬಂಡವಾಳ ಏನು ಅಂತ ಬಿಜೆಪಿ ಎಂಪಿಗಳದ್ದು ಅಂತ. ಬಹಳ ಖುಷಿ, ಬಹಳ ಖುಷಿ. ಆಚೆಯಿಂದ ಪುತ್ತಿಲ ಹೇಳಿದ್ದಾನೆ, ಓ ಯಾವ ಕಾರಣಕ್ಕೂ ಬಿಡೋದಿಲ್ಲ. ನಾವು ಹೇಳಿದ್ದು ಅವರದ್ದೇ ಪಕ್ಷದ ಕಾರ್ಯಕರ್ತ ಸತ್ಯಜಿತ್ ಹೇಳ್ತಾರೆ, ನನಗೆ ಕೊಡದಿದ್ರೆ ಬಿಡೋದಿಲ್ಲ ನಾನು. ಒಂದು ಕಡೆ ಗೋ ಬ್ಯಾಕ್ ಅಂತ ಹೇಳ್ತಾರೆ, ಪತ್ರ ಚಳವಳಿ ಮಾಡ್ತಾರೆ, ಬದಲಾವಣೆಯೇ ದಾರಿ ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಸುಮ್ಮನೆ ಮಲಗಿದ್ರು ಅಂತ ಈಗಲಾದ್ರೂ ಗೊತ್ತಾಯ್ತಲ್ಲ. ಈಗಲಾದ್ರೂ ಒಂದು ಹೆಡ್ಲೈನ್ಸ್ ಅಲ್ಲಿ ಬರೀರಿ ದಪ್ಪ ಅಕ್ಷರದಲ್ಲಿ.
ಬಿಜೆಪಿಯಲ್ಲಿ ಎಲ್ಲ ಕೇಳ್ತಾ ಇದ್ದಾರೆ, ನಮ್ಗೆ ಕೊಡಿ, ನಮ್ಗೆ ಕೊಡಿ ಸೀಟು ಅಂತ. ಕಾಂಗ್ರೆಸ್ನವರು ಕೊಡ್ತೀವಿ.
ಅಯ್ಯೋ, ಕಾಂಗ್ರೆಸ್
ಕಾಂಗ್ರೆಸ್ ಕೊಡ್ತೀವಿ ಅಂದ್ರು ಯಾರು
ಕೊಡಿ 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 ಅಂತ ಹೇಳಿದ್ದು ದೊಡ್ಡ ಸಂಗತಿನ?
ಅದೇ ಇಲ್ಲಿ ಕೊಡ್ತೀವಿ ಅಂದ್ರೂ ಬರ್ತಾ ಇಲ್ಲ.
ಓ, ಅದು ನೀವು ಹೇಳಬೇಕು. ನಮ್ಮ ಲೈನ್ ಎಷ್ಟು ನೋಡಿ, ಆ ಮೂಲೆಯಿಂದ ಈ ಮೂಲೆವರೆಗೆ. ನಮ್ಮ ಪತ್ರಿಕಾಗೋಷ್ಠಿಗೆ ಲೈನ್ ನೋಡಿ, ನಾವು ಎಷ್ಟು ಜನ ಇದ್ದೇವೆ ಅಂತ.
ಮೊನ್ನೆ ಒಂದು ಗ್ಯಾರಂಟಿ ಸಮಾವೇಶ ಮಾಡಿದ್ರು. ಗ್ಯಾರಂಟಿ ಸಮಾವೇಶಕ್ಕೆ ಭಾಷಣ ಮಾಡುವಾಗ ಲೈನ್ ಎಷ್ಟಿತ್ತು ಗೊತ್ತಾ? ಇಲ್ಲಿ ನಗರದ್ದು ಮೊನ್ನೆ ಕರಾವಳಿ ಉತ್ಸವ ಮೈದಾನದಲ್ಲಿ ಮಾಡಿದ್ರು.
ಹೌದು ಹೌದು.
ಅಲ್ಲಿ ಭಾಷಣ ಮಾಡುವಾಗ ಎದುರಲ್ಲಿ ಚೇರ್ ಇತ್ತಲ್ಲ, ಅಲ್ಲಿ ಎಷ್ಟು ಲೈನ್ ಇತ್ತು?
ಹೌದು.
ಇಂದು ಲೈನ್ ಇಲ್ಲ, ವೇದಿಕೆಯಲ್ಲಿ ಮಾತ್ರ ಇರ್ತದೆ.
ಅಲ್ಲಿ ಇರ್ತದೆ.
ನೋಡಿದ್ರೆ ಅದು ಫೋಟೋ ಎಲ್ಲ?
ಅದು ಸರ್ಕಾರಿ ಕಾರ್ಯಕ್ರಮ ತಾನೆ?
ಹೌದಾ?
You are asking about the government program.
ಸರ್ಕಾರ.
ನಮ್ದು ಸಮ್ಮೇಳನ ಆಯ್ತಲ್ಲ?
ಸರ್ಕಾರ ಯಾರ್ದಿರೋದು?
ಸಮ್ಮೇಳನ ಐತಲ್ಲ, ಅದು ಅಧಿಕಾರಿಗಳು ತಂದ ಹಾಗೆ.
ಸರ್ಕಾರ ಯಾರ್ದಿರೋದು? ಆ ಅಧಿಕಾರಿಗಳ ಮೇಲೆ ಹಿಡಿತ ಇಲ್ಲ.
ಅದು ಅಧಿಕಾರಿಗಳು ತಂದ ಹಾಗೆ.
ಅಲ್ವಾ? ನೀವು ಸಮಾವೇಶ ಯಾಕೆ ಮಾಡ್ತೀರಿ?
ಅದನ್ನು It is not a party. I am talking about the party.
ಸಮಾವೇಶ ಯಾಕೆ ಮಾಡಿದ್ರಿ?
ನಾವೀಗ ಪಾರ್ಟಿ ಮಾಡಿ
ಖಾಲಿ ಕುರ್ಚಿ ಇಟ್ಟು ಭಾಷಣ ಮಾಡ್ಲಿಕ್ಕೆ ಸಮಾವೇಶ ಮಾಡಿದ್ರ?
ಅಲ್ಲ, ಅದು ಏನಾಯ್ತು ನನಗೆ ಗೊತ್ತಿಲ್ಲ, ನಾನು ಅದರ ಬಗ್ಗೆ
ನೀವು ಅಲ್ಲಿ ನಾನು ಕೇಳ್ತಿರ್ಲಿಲ್ಲ, ನೀವು ಇಲ್ಲಿ ಲೈನ್ ತೋರಿಸಿದ್ರಲ್ಲ, ಉದ್ದಿದ್ದಾರೆ.
ಹೌದು. ಪಾರ್ಟಿ ಸಮ್ಮೇಳನ ಆಯ್ತಲ್ಲ, ನಮ್ದು ಪಾರ್ಟಿ ಸಮ್ಮೇಳನ ಆಯ್ತಲ್ಲ ಅಡ್ಯಾರಲ್ಲಿ, ಅದಕ್ಕೆ
ಅಲ್ಲಿ ತೋರಿಸ್ಬೇಕಲ್ವಾ? ಅದಕ್ಕೆ ಬಂದಿದ್ದಾರೆ.
That is the workers movement. ಅದು ವರ್ಕರ್ ಮೂವ್ಮೆಂಟ್. ನಮ್ಮಲ್ಲಿ ಶಕ್ತಿ ಇದೆ, ಈ ಬಾರಿ ನೋಡಿ ಉಡುಪಿ
ಅದಕ್ಕೂ ಆರೋಪ ಇತ್ತು. ಮಂಗಳೂರು ನಗರದಿಂದ ಬಂದವರು ಕಡಿಮೆ ಅಂತ.
ನಾನು ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಗೋ ಬ್ಯಾಕ್ ಅಂತ ಯಾರು ಘೋಷಣೆ ಕೂಗಿದ್ದಾರೆ ಅವ್ರಿಗೆ ಕರೆ ಕೊಡ್ತೇನೆ. We will give the best candidate, come with us, ಬೆಂಬಲ ಮಾಡಿ ಅಂತ ಹೇಳಿ.
ಬರ್ತಾರೆ ನೋಡಿ, ಇನ್ನು 2 ದಿವಸದಲ್ಲಿ ಆಗ್ತದೆ.
ಬಿಜೆಪಿ ಅವರಿಗೆ ಕರೆಯುವುದ ನೀವು?
ಅಲ್ಲ, ಅವ್ರು ನಮ್ಗೆ ಬರಬೇಕು ಅಂತ, ಅವ್ರು ಬೇಡ, ಅಲ್ಲಿ ಆಗೋದಿಲ್ಲ.
ಇಲ್ಲಿ ಎರವಲ್ ಕ್ಯಾಂಡಿಡೇಟ್.
ನಮ್ಮಲ್ಲಿ ಎಲ್ಲ ಕಡೆ ನೋಡಿ, ಸಿ ಆಲ್ ಬೇರೆ ನಮ್ದು.
ಪಕ್ಕದ ಜಿಲ್ಲೆಯಲ್ಲಿ ಎರವಲ್ candidate ಇಲ್ಲೂ ಹಾಗೆ.
ಅವರ್ ಥಿಂಕಿಂಗ್ is ನಮ್ದು ಎಲ್ಲಿ ಬೇಕಾದ್ ಬರಲಿ ಕಾಂಗ್ರೆಸ್ ನಮ್ಮವ್ರು ಹೋಗ್ಲಿ, ಅವ್ರು ನಿಲ್ಲಿಲ್ವೋ ಅಲ್ಲಿ ದಿವಸಕ್ಕೆ ಮೈ ಮೇಲೆ ಬಿದ್ದು ಕರ್ಕೊಂಡು ಹೋಗ್ತಾರೆ. ಎಲ್ಲ ಯೂಸ್ ಮಾಡ್ತಾರೆ ಪವರ್ಸ್ ಅನ್ನು. ಒಬ್ಬ ಮೆಂಬರ್ ಬರ್ಲಿಕ್ಕೆ ಏನ್ ಬೇಕು ಅದನ್ನೆಲ್ಲ. ಅಲ್ಲಿಂದ ನಮ್ಗೆ ಬಿಟ್ಟು ಬರೋದು ಅಂದ್ರೆ ಅದು ನಮ್ದು 100 ಹೋಗೋದು, ಅವರು ಅಲ್ಲಿಂದ ಒಂದು ಬರೋದು ಒಂದೇ.
ಅದೇ
ಅಂದ್ರೆ ಅಷ್ಟು ಪವರ್ಸ್ ಯೂಸ್ ಮಾಡ್ತಾರೆ ಅವರು. ಅಧಿಕಾರ ಇದೆ ಅವ್ರ ಹತ್ರ, ಮನಿ ಪವರ್ ಇದೆ, ಮಸಲ್ ಪವರ್ ಇದೆ.
ನೀವೇ ತೋರಿಸಿಕೊಟ್ಟಿದ್ದಲ್ಲ, ನೀವು ತೋರಿಸಿಕೊಟ್ಟದನ್ನು ಅವ್ರು ಮುಂದುವರಿಸಿದ್ರು.
ಹಾಗಾಗಿ ಏನಿಲ್ಲ ನಮ್ ಈ ಚುನಾವಣೆ ದೇಶಾದ್ಯಂತ ಇವತ್ತು ನಾನು ಹೇಳ್ತೇನೆ, ನಂದು ಇನ್ನೊಂದು ಒತ್ತಡ ಇದೆ. ಆಸ್ ಪರ್ the constitution ಪ್ರಕಾರ ಬಿಜೆಪಿಯನ್ನ ಅವರ ಕ್ಯಾಂಡಿಡೇಟ್ಗಳು ಅದನ್ನು ಒಪ್ಪುದು ಅಂತಾದರೆ BJP party is to be disqualified. Election commission ಅವರು ಅಲ್ವೇನ್ರಿ, ಅವರನ್ನು ಒಪ್ಪದೇ ಇದ್ರೆ ಅಂತ ಒಂದು ದುಃಖದ ಸಂಗತಿ ದೇಶದಲ್ಲಿ ನಡೀತಾ ಇದೆ. ಕಾನ್ಸ್ಟಿಟ್ಯೂಷನ್ನೇ ವಿರೋಧ ಮಾಡ್ತಾರೆ.
ಶರಣಕುಮಾರ್ ಹೆಗಡೆಗೆ ಟಿಕೆಟ್ ಸಿಗದೆ ಹಾಗೆ ಮಾತಾಡ್ತಾ ಇದ್ದಾರೆ.
ಅದಕ್ಕೆ.